ತಂಬಾಕು ಬೆಳೆಗೆ ಪ್ರತಿ ಕೆಜಿಗೆ ಮುನ್ನೂರ ಐವತ್ತು ರೂಪಾಯಿಗಳಿಗಿಂತ ಹೆಚ್ಚಿನ ಸರಾಸರಿ ಬೆಲೆ ನೀಡಬೇಕು ಅಂತ ರೈತ ಮುಖಂಡರಿಂದ ಮನವಿ ಸಲ್ಲಿಕೆ. ನ್ಯೂಸಿ ಫೈವ್ಗೆ ಸ್ವಾಗತ. ಕರ್ನಾಟಕ ರೈತ ಹಸಿರು ಸೇನೆ ಹಾಗೂ ರೈತ ಮುಖಂಡರು ಪಿರಿಯಾಪಟ್ಟಣದ ಕಗ್ಗುಂಡಿ ತಂಬಾಕು ಹರಾಜು ಮಂಡಳಿಗೆ ಭೇಟಿ ನೀಡಿ ತಂಬಾಕು ಹರಾಜು ಮಂಡಳಿ ಅಧೀಕ್ಷಕರಾದ ಪ್ರಭಾಕರನ್ ಹಾಗೂ ರಾಮಮೋಹನ್ ಸೂರಿ ಅವರ ಜೊತೆ ಮಾತನಾಡಿ, ಅಕ್ಟೋಬರ್ ಏಳರಂದು ಆರಂಭಗೊಳ್ಳುವ ಮಾರುಕಟ್ಟೆಯಲ್ಲಿ ರೈತರಿಗೆ ಉತ್ತಮ ಬೆಲೆ ನೀಡಬೇಕು. ರೈತರು ಈ ವರ್ಷದಲ್ಲಿ ಅತಿವೃಷ್ಟಿ ಮಳೆಯಿಂದ ತಂಬಾಕು ಬೆಳೆಯು ಕುಂಠಿತಗೊಂಡು ಸ್ವಲ್ಪ ಮಟ್ಟಿಗೆ ಬೆಳೆದಿದ್ದಾರೆ. ರೈತರು ಬೆಳೆದಿರುವ ಬೆಳೆಗೆ ಮಂಡಳಿಯವರು ಪ್ರತಿ ಕೆಜಿಗೆ ಮುನ್ನೂರ ಐವತ್ತು ರೂಪಾಯಿಗಳಿಗಿಂತ ಹೆಚ್ಚಿನ ಸರಾಸರಿ ಬೆಲೆಯನ್ನಾಗಿ ನೀಡಬೇಕು. ಮಾರುಕಟ್ಟೆಯಲ್ಲಿ ಕಮಿಷನ್ ದಂಧೆಯನ್ನ ನಿಲ್ಲಿಸಿ ರೈತರು ತರುವ ತಂಬಾಕು ಬೇಲ್ಗಳನ್ನು ಸಿಯರ್ ಮಾಡದೆ ಸರಾಸರಿ ಬೆಲೆಯಲ್ಲಿ ತೆಗೆದುಕೊಳ್ಬೇಕು. ಮೈಸೂರು ಜಿಲ್ಲೆಯಲ್ಲಿ ಬೆಳೆಯುವ ತಂಬಾಕು ದೇಶದಲ್ಲಿಯೇ ಉತ್ತಮವಾದ ಗುಣಮಟ್ಟದ ತಂಬಾಕು. ಆದ್ದರಿಂದ ಆಂಧ್ರಪ್ರದೇಶದ ಮಾರುಕಟ್ಟೆಯಲ್ಲಿ ನಡೆಯುವ ಬೆಲೆಗಿಂತ ಜಾಸ್ತಿ ಬೆಲೆ ನೀಡಬೇಕು ಅಂತ ಅಧಿಕಾರಿಗಳಿಗೆ ತಿಳಿಸ್ತಾ ಮನವಿ ಪತ್ರವನ್ನು ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ನಾಗೇಶ್, ಯುವ ಘಟಕದ ಜಿಲ್ಲಾಧ್ಯಕ್ಷರಾದ ರಫಿವುಲ್ಲಾ ಖಾನ್, ಜಿಲ್ಲಾ ಸಂಚಾಲಕರಾದ ಮಂಜುನಾಥ್, ರಾಜ್ಯ ಸಂಚಾಲಕ ಸೈಯದ್ ಅಬ್ದುಲ್, ಪಿರಿಯಾಪಟ್ಟಣ ತಾಲೂಕು ಅಧ್ಯಕ್ಷ ಕುಮಾರ್, ಹುಣಸೂರು ತಾಲೂಕು ಅಧ್ಯಕ್ಷ ಜೈರಾಮ್, ಪಿರಿಯಾಪಟ್ಟಣ ಮಹಿಳಾ ಘಟಕದ ಅಧ್ಯಕ್ಷರಾದ ಅನಸೂಯಮ್ಮ ವಾಸು ಇನ್ನಿತರರು ಹಾಜರಿದ್ದರು. Shanthakumar, Newsee five, Piriyapatna. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸಿ ಫೈವ್.
ಯಾರೋ ಕೇಳಿದಾರ ಸರ್? ಏನು ಬರ್ತಾರೆ, ಯಾರೋ ಯಾವುದೊಂದು ಕಂಪ್ನಿಯವ್ರು ಬರ್ತಾರೆ, ಒಂದು ರೇಟ್ ಫಿಕ್ಸ್ ಮಾಡ್ತಾರೆ, ಹೋಗ್ತಾರೆ. ಬಟ್ ರೈತ ಬೇರೆ ವಿಧಿ ಇಲ್ಲ. ಅದನ್ನ ತೊಗೊಂಡು ಬೇರೆ ಬ ತರಕಾರಿ ಮಾರ್ಕೆಟ್ಗೂ ಬೇರೆ ಮಾರ್ಕೆಟ್ಗೂ ಬಿಡೋಕ್ಕಲ್ಲ, ಟೊಬ್ಯಾಕೊ ಮಾರ್ಕೆಟಲ್ಲೇ ಬಿಡಬೇಕು. ಟೊಬ್ಯಾಕೊ ಮಂಡಲೇ ಬಿಡ್ಬೇಕಾದ್ರೆ ರೈತನಿಗೆ ಬೇರೆ ಆಪ್ಷನ್ಸ್ ಇರಲ್ಲ. ಸೊ ಅವ್ನು ಬೇರೆ ಎಷ್ಟೋ ಜನ ರೈತರುಗಳು ಅದನ್ನು ಬೇರೆ ಸಮಥಿಂಗ್ ರೀತಿಲಿ ಮಾಡ್ಕೊಳ್ತಾರೆ. ಸೊ ಅದನ್ನು ನಾವು ಹೇಳುವಂಥ ರೀತಿ ನೀತಿಗಳು ಬೇರೆ ಇದೆ, ಅದು ಹೇಳೋಕ್ಕಾಗಲ್ಲ. ಸೊ ಸಾಧಾರಣವಾದ ರೈತ ಬೆಳೆದಿರತಕ್ಕಂಥ ಬೆಳೆಗಳಿಗೆ ಸೂಕ್ತವಾದ ಬೆಲೆಗಳನ್ನ ನೀಡಬೇಕು, ನೀಡಲೇಬೇಕು. ನೀಡಲಿಲ್ಲ ಅಂತ ರೈತ ಬೆಳೆದ್ರೆ ಸರಿ ಟೊಬ್ಯಾಕೊ ಬೋರ್ಡ್ ಇರುತ್ತೆ, ಹೌದಲ್ಲ ಸರ್? ಇವನ್ ನೀವು ಎಂಪ್ಲಾಯ್ ಇರೋದು ರೈತ ಇರೋದ್ರಿಂದಾನೆ. ರೈತರಿಲ್ಲ ಅಂದ್ರೆ ಎಂಪ್ಲಾಯ್ ಇಲ್ಲ, ನೀವು ಬೇರೆ ಯಾವುದೋ ಡಿಪಾರ್ಟ್ಮೆಂಟ್ ಇರ್ಬೋದು, ಹೌದಲ್ವ ಸರ್? ಸೊ ಹಾಗಾಗಿ ರೈತ ಬೆಳೆದಿರುವಂಥ ಬೆಳೆಗಳಿಗೆ ಅವನು ಏನು ಖರ್ಚು ವೆಚ್ಚಗಳನ್ನ ಮಾಡಿದ ನಿಮಗೂ ಗೊತ್ತಿರುತ್ತೆ. ಒಂದು ಕೆ ಜಿ ಹೊಗೆಸೊಪ್ಪು ಬೆಳಿಗ್ಗೆ ಏನು ಖರ್ಚು ಬರುತ್ತೆ, ಈ ಹತ್ತೈದು ಜನ ಅಷ್ಟಿಲ್ಲೂ ಸಹ ಅಷ್ಟೇ ಖರ್ಚು ಬಂದಿರುತ್ತೆ ಅವನಿಗೆ, ಅವನಿಗೆ ಕಮ್ಮಿ ಇರಲ್ಲ. ಆಮೇಲೆ ದಿನನಿತ್ಯದ ಬಳಕೆ ವಸ್ತುಗಳು ರೇಟ್ಗಳು ಡೈಲಿ ಅಪ್ ಆಗ್ತಾದೆ ಸರ್, ಬಟ್ ಇಲ್ಲಿ ಅಪ್ ಆಗ್ತಾ ಇಲ್ಲ. ರೈತನಿಗೆ ಹೊರೆ ಮೇಲೆ ಹೊರೆ ಬೀಳ್ತಾ ಇದೆ ಬಿಟ್ಟರೆ ಬಟ್ ರೈತನಿಗೆ ಪ್ರಾಫಿಟ್ ಬರ್ತಾ ಇಲ್ಲ. ರೈತ ಬೆಳೆದು ಕೊಡ್ತೀವಿ ಅನ್ನಿಸ್ಬಿಟ್ಟು ಅವ್ನು ಬೆಳೆಗೆ ಮಾತ್ರ ಒಬ್ಬ ಏನೋ ಕೆಲಸದಾರನಾಗಿ.